ನಾನು ಯಾವುದೂ ದುಡ್ಡು ಕೊಟ್ಟು ತಂದಿಲ್ಲ.
ಹ್ಮ್.
ನನಗೆ ಕೊಟ್ಟಿರೋದು ನಮ್ಮ ಸ್ನೇಹಿತರು ಕೆಲವರು ಕೊಟ್ಟಿರೋರೆಲ್ಲ.
ಹ್ಮ್.
ಈ ಗೋದಾನ ಅಂತ ಕೊಟ್ಟಿರೋದು. ಒಂದು naati hasu ಹಾಲು ಹೋಮ್ ಡೆಲಿವರಿ ಕೊಡೋರು ಇದ್ದಾರೆ. ಹೋರಿ ಬಿಡ್ತೀವಿ, ಹೋರಿ ಬಿಟ್ಟಾಗ ಹೋರಿ ಇದರ ಮೇಲೆ ಹತ್ತುತ್ತೆ.
ಹ್ಮ್.
ಹತ್ತಿದಾಗ ಏನಾಗುತ್ತೆ, ಅದರ ಕಾಲು ಹಿಂಗೆ ಹಾಕುತ್ತೆ.
ಹ್ಮ್.
ಹಾಕಿದಾಗ ಅದರ ತೂಕ ಇದ್ರ ಮೇಲೆ ಬೀಳುತ್ತೆ.
ಹ್ಮ್.
ಬಿದ್ದಾಗ ಅಷ್ಟು ಸಾಕು ಆಕ್ಯುಪ್ರೆಷರ್.
ಓಕೆ.
ಆವಾಗ ಏನಾಗುತ್ತೆ ಅಂದರೆ ಈ ಪೆಲ್ವಿಕ್ ರೀಜನ್ ಅಂತ ಏನಿದೆ ಇದೆಲ್ಲ ಸಡಿಲ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. It continues to be relaxed till it gives birth. ಅದು ನಾಟಿದು ಗಂಡು ಕರುಗಳಾದರೆ ಗುರ್ತಿರೋರು ಹಳ್ಳಿಯಲ್ಲಿ ಕೃಷಿಗೆ ಉಪಯೋಗಿಸೋಂಥವ್ರಿಗೆ ನಾನು ಉಚಿತವಾಗಿ ಕೊಡ್ತೀನಿ.
ಹ್ಮ್. ಹ್ಮ್.
ಅಥವಾ ಕೆಲವರು ಇವಾಗ ಈ ಎಣ್ಣೆ ಗಾಣ ಹಾಕ್ತಾಯಿದ್ದಾರೆ, ಎಣ್ಣೆ ಗಾಣ ಹಾಕಕ್ಕೆ ಅವ್ರಿಗೆ ಕೊಡ್ತೀನಿ.
ಹ್ಮ್.
ಮಲೆನಾಡು ಗಿಡ್ಡದ ವಿಶೇಷ ಏನು ಅಂದರೆ, ವರ್ಷದ ಒಳಗೆ
ಹ್ಮ್. ಹ್ಮ್.
ಒಂದು ಕರು ಹಾಕತ್ತೆ, ಮುಂದಿನ ಕರು.
ಹ್ಮ್.
10.5 ತಿಂಗಳಿಂದ 11 ತಿಂಗಳೊಳಗೆ ಎರಡನೇ ಕರು ಹುಟ್ಟಿರತ್ತೆ, ಮುಂದಿನ ಕರು.
ಹ್ಮ್. ಹ್ಮ್.
ಇವತ್ತು ಸುಮಾರು 75-80 ಸಾವಿರದಿಂದ 1.5-2 ಲಕ್ಷದವರೆಗೂ ಒಳ್ಳೆ ತಳಿ ಹೋಗುತ್ತೆ.
ಹ್ಮ್.
ಇದು ಆಂಧ್ರದ ಒಂಗೋಲ್ ತಳಿ.
ಓಕೆ, ಸ್ವಲ್ಪ ರಿಲೇಟೆಡ್ ಗೀರ್ ಥರನೇ ಇದೆ ಅಲ್ಲ ಅದು?
ಹೌದು, ಯಾಕೆಂದರೆ ಯಾವುದಕ್ಕೆ ಭುಜ ಇರುತ್ತಲ್ಲ ಜಾಸ್ತಿ, ಅದೆಲ್ಲ ಸ್ವಲ್ಪ ಒಂದೇ ಥರ ಕಾಣುತ್ತದು.
ಹ್ಮ್.
ಇರ್ತೀವಿ. ಮತ್ತು ನಾಟಿ ಹಸುಗಳು ಗಲೀಜು ಮಾಡ್ಕೊಳ್ಳಲ್ಲ, ಹಿಂದಕ್ಕೆ ಬರ್ತವೆ, ಸಗಣಿ ಹಾಕ್ಬಿಟ್ಟು ಗಂಜಳ ಹಾಕ್ಬಿಟ್ಟು ಮುಂದಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ನಾವೇನು ಮಾಡಿದ್ವಿ, ನಮ್ಮ ಕಾಮಧೇನು ನಾಟಿ ಹಸುವನ್ನ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಅದರಿಂದ ದಿಲೀಪ ಏನು ಅನುಭವಿಸ್ದ ಅದನ್ನು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕೆ 1000ಕ್ಕಿಂತ ಜಾಸ್ತಿ IVF centre ಇರೋದು ಇಲ್ಲಿ ಆಯಿತು. ಹಸು ಬದಲಾಗಿದ್ದಕ್ಕೆ ಏನೇನು ಸಮಸ್ಯೆಗಳಾಯಿತು, ಈ ಥರ ಪಟ್ಟಿ ಮಾಡ್ತಾ ಹೋದಂಗೆ ಮುಗಿಯೋದೇ ಇಲ್ಲ.
ಮುಗಿಯೋದೇ ಇಲ್ಲ ಸರ್. ಹ್ಮ್.
ನಾವು ಕೊಟ್ಟಿಗೆ ಗೊಬ್ಬರ ಬಿಟ್ಟು ರಾಸಾಯನಿಕ ಗೊಬ್ಬರಕ್ಕೆ ಹೋದ್ವಿ.
ಹೌದು.
ರಾಸಾಯನಿಕ ಗೊಬ್ಬರಕ್ಕೆ ಹೋದ ಮೇಲೆ ಕೀಟನಾಶಕ ಹೊಡೆದ್ವಿ.
ಹ್ಮ್.
ಕೀಟನಾಶಕದಿಂದ ಕೀಟಗಳು ಸತ್ತೋಯ್ತು.
ಹ್ಮ್.
ಜಮೀನಲ್ಲಿದ್ದಂಥ ರೈತ ಮಿತ್ರ ರೈತ ಶತ್ರು ಕೀಟನಾಶ ಆಯಿತು.
ಹ್ಮ್.
ಅಲ್ಲಿ ಜಮೀನಲ್ಲಿ ಉತ್ಪತ್ತಿ ಆಗ್ತಾ ಇದ್ದಂಥ ಸಾವಯವ ಗೊಬ್ಬರ ಏನಿತ್ತು, ಯಾವುದೇ ಕೀಟ ಆಗಲಿ, ಅದು ದೊಡ್ಡದಿರ್ಬೋದು ಚಿಕ್ಕದಿರ್ಬೋದು, ಕೀಟ ಆಹಾರ ತೊಗೊಂಡೇ ತೊಗೊಳುತ್ತೆ. ತೊಗೊಂಡ ಮೇಲೆ ಮಲಮೂತ್ರ ಮಾಡಲೇಬೇಕದು. ಅದು ಇಷ್ಟು ಅಂಶದಲ್ಲಿರ್ಬೋದು, ಇಷ್ಟು ಇರ್ಬೋದು, ಇಷ್ಟು ಇರ್ಬೋದು, ಇದು ಅಷ್ಟು ಸಾವಯವ ಗೊಬ್ಬರ ಬೀಳ್ತಾಯಿತ್ತು ಜಮೀನಿಗೆ, ಅದು ಹೋಯಿತು.
ಹ್ಮ್. ಹ್ಮ್.
ಜಮೀನಲ್ಲಿ ಎರೆಹುಳಗಳಿತ್ತು, ಎರೆಹುಳ ಡಿಸಪಿಯರ್ ಆಯಿತು.
ಹ್ಮ್. ಹ್ಮ್.
ಜಮೀನಲ್ಲಿ ಗುಬ್ಬಚ್ಚಿಗಳು ಇದನ್ನು ಹುಳ ಹುಪ್ಪಟೆ ತಿನ್ನಕ್ಕೆ ಬರ್ತಾ ಇದ್ದಿದ್ದು ಗುಬ್ಬಚ್ಚಿಗಳು ಕೂತಾಗ ಅದು ಹಿಕ್ಕೆ ಹಾಕ್ಬಿಟ್ಟು ಹೋಗೋದು, ಅದು ಸಾವಯವ ಗೊಬ್ಬರ ಆಗೋದು.
ಹ್ಮ್.
ಇದಿಷ್ಟು ಹೊರಟೋದ ಮೇಲೆ ಜಮೀನು ಫಲವತ್ತತೆ ಕಳ್ಕೊಂಡಿದೆ, ರಾಸಾಯನಿಕ ಗೊಬ್ಬರ, ಕೀಟನಾಶಕ. ಹಸು ಬದಲಾಯ್ತಾ ಈ ಸಮಸ್ಯೆಗಳು ಪ್ರಾರಂಭ ಆಯಿತು. ಇದು ಪಂಜಾಬ್ದು ಶಾಹಿವಾಲ್ ಅಂತ.
ಹಾಂ. ಓಕೆ, ಎಲ್ಲಿಂದ ತರಿಸಿದ್ದೀರಿ ಸರ್?
ಇದು ಇಲ್ಲೇ ಹುಟ್ಟಿದ್ದಿದು.
ಓ.
ಆದರೆ ಶಾಹಿವಾಲ್ ಹಸು ನಮ್ಮ ಸ್ನೇಹಿತರೊಬ್ಬರು ತಂದುಕೊಟ್ರು.
ಹ್ಞೂ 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 ಸಾಮಾನ್ಯವಾಗಿ ಎಷ್ಟಿದೆ ಸರ್ ಇದು ತಗೊಳ್ತೀನಿ ಅಂತ ಹೇಳಿದ್ದಾರೆ ರೇಟು ಕನಿಷ್ಠ?
ಇವತ್ತು ಸುಮಾರು 75-80 ಸಾವಿರದಿಂದ 1.5-2 ಲಕ್ಷದವರೆಗೂ ಒಳ್ಳೆ ತಳಿ ಹೋಗುತ್ತೆ.
ಓಕೆ, ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಇದು 10 ಲೀಟ್ರ್ ಹಾಲು ಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಮೊದಲು ಕರು ಹಾಕಿದೆ, ಇವಾಗ ಎರಡನೇ ಕರುವಿಗೆ ಅದು ಗರ್ಭ ಧರಿಸಿದೆ.
ಹ್ಞೂ.
ಇದು ಜರ್ಸಿ ಹಸು.
ಓ, ಜರ್ಸಿ HF.
2 Jersey ಇಟ್ಕೊಂಡಿದ್ದೀನಿ, ನನ್ನ ಸಂಶೋಧನೆಗೋಸ್ಕರ ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸೊ ಇದು ಓಂಗೋಲ್ ತಳಿ, ಇದು ಆಂಧ್ರದ್ದು ಓಂಗೋಲ್ ತಳಿ,
ಓಕೆ, ಅದು ಆಂಧ್ರದಲ್ಲಿ ನಾಟಿ ಹಸುನಾ?
ಅಲ್ಲಿನ naati hasu ಇದು.
ಓಕೆ.
ಇದು ಎರಡೂ ದೇವಣಿ,
ಓ ಓಕೆ, ಉತ್ತರ ಕರ್ನಾಟಕ ಸೈಡ್.
ಉತ್ತರ ಕರ್ನಾಟಕದ ಕಡೆದು.
ಹಾಂ, ಓಕೆ. ಓ, ಇಷ್ಟು ಎತ್ತರ ಇರುತ್ತಾ ಅದು ನಾಟಿ ಹಸು ಆದ್ರೂ?
ಇನ್ನೂ ಎತ್ತರ ಬರುತ್ತದು.
ಓಕೆ. ಹಾಂ.
ಇದು ಗಿರ್ ಹಸು,
ಓ ಓಕೆ, ಸೂಪರ್.
ಇದು ಆಂಧ್ರದ ಓಂಗೋಲ್ ತಳಿ.
ಓಕೆ, ಸ್ವಲ್ಪ ರಿಲೇಟೆಡ್ ಗೀರ್ ಥರನೇ ಇದೆ ಅಲ್ಲ ಅದು?
ಹೌದು, ಯಾಕೆಂದರೆ ಯಾವುದಕ್ಕೆ ಭುಜ ಇರುತ್ತಲ್ಲ ಜಾಸ್ತಿ, ಅದೆಲ್ಲ ಸ್ವಲ್ಪ ಒಂದೇ ಥರ ಕಾಣುತ್ತದು.
ಹಾಂ. ಹ್ಞೂ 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 ಕೊಂಬಲ್ ಡಿಫ್ರೆನ್ಸ್ ಬರುತ್ತೆ.
ಕೊಂಬಲ್ಲಿ ಡಿಫರೆನ್ಸ್ ಬರುತ್ತೆ, ಅದರ ಮೈಕಟ್ಟು ಇದೆಲ್ಲನೂ ವ್ಯತ್ಯಾಸ ಆಗತ್ತೆ.
ಹ್ಞೂ. ನೀವು ಮಾರ್ನಿಂಗ್ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಸರ್?
ಸುಮಾರು 5, 5:30.
ಇವಾಗ ಕೊಟ್ಟಿಗೆ ಬಾಚೋದಿರ್ಬೋದು, ಹಾಲು ಕರಿಯೋದಿರ್ಬೋದು, ಎಲ್ಲ ಹೇಗೆ ಮಾಡ್ತೀರಾ ಇಷ್ಟು ಹಸುಗಳ್ದೆಲ್ಲ?
ನಾನು ನಮ್ಮ ಕೆಲಸದವನಿದ್ದಾನೆ, ಇಬ್ಬರೂ ಸೇರಿ ಮಾಡಿಬಿಡ್ತೀವಿ.
ಓ, ಕೆಲಸದವ್ರು ಇಟ್ಕೊಂಡಿದ್ದೀರಾ?
ಒಬ್ಬರಿದ್ದಾರೆ, ನಾನು ಅವರು ಇಬ್ಬರೂ ಸೇರಿ ಈ ಕೆಲಸ ಮಾಡಿಬಿಡ್ತೀವಿ.
ಹ್ಞೂ. ಓಕೆ. ಆ ಕಡೆ ಸೈಡ್ ಇದಾವಲ್ಲ, ಅದೇ ಯಾವ ತಳಿಗಳು ಸರ್? ಬನ್ನಿ ನೋಡೋಣ.
ಹೇಳ್ತೀನಿ ಬನ್ನಿ. ಮೈತ್ರಿ ಜರುಗು ಆತಟ.
ಇದಕ್ಕೆಲ್ಲ ಏನಂತ ಹೆಸರಿಟ್ಟಿದ್ದೀರಾ ಸರ್? ಎಲ್ಲದಕ್ಕೂ ಒಂದೊಂದು ಹೆಸರು ಹೇಳಿ.
ಎಲ್ಲದಕ್ಕೂ ಹೆಸರಿಟ್ಟಿದ್ದೀವಿ. ಹೆಸರಿಟ್ಟು ಕರೆದ್ರೆ ರೆಸ್ಪಾಂಡ್ ಮಾಡುತ್ತೆ.
ಹಾಂ.
ಇವಾಗ ನೋಡಿದ್ರಲ್ಲ ನೀವೇ, ಮೈತ್ರಿ ಜರುಗು ಅಂದಿದ ತಕ್ಷಣ ಪಕ್ಕಕ್ಕೆ ಹೋಯಿತು. ಆ ಕಡೆ ಇರೋವಳು ಕೃಷ್ಣ, ಮಲೆನಾಡು ಗಿಡ್ಡ.
ಓ, ಮಲೆನಾಡು ಗಿಡ್ಡ. ಓ ಸರ್, ಇಲ್ಲಿ ಕೊಟ್ಟಿಗೆಲ್ಲ ಪೂಜೆ ಮಾಡಿದ್ದೀರಾ?
ಹೌದು, ಪ್ರತಿ ದಿವಸನೂ ಕೊಟ್ಟಿಗೆ ತೊಳೆದಾದ್ಮೇಲೆ ಇಲ್ಲಿ ದೇವ್ರ ಫೋಟೋ ಇದೆ, ಪೂಜೆ ಮಾಡ್ತೀವಿ.
ಹಾಂ. ಹ್ಞೂ
ಹಸುಗೂ ಪೂಜೆ ಮಾಡ್ತೀವಿ.
ಹ್ಞೂ
ಹಸುಗೆ ಅರಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡಿ ಅದಕ್ಕೆ ತಿನ್ನೋಕ್ಕೆ ಏನು ಮಾಡಿದರೆ ಒಂದಷ್ಟು ಮೊದಲು ಕೊಟ್ಟು ಆಮೇಲೆ ನಾವು ಆಹಾರ ತಗೋತೀವಿ.
ಹ್ಞೂ
ರಂಗೋಲಿ ಹಾಕಿರ್ತೀವಿ,
ಹ್ಞೂ. ಅವಾಗವಾಗ ತೆಗಿತಾ ಇರ್ತೀರಾ?
ಆವಾಗವಾಗ ತೆಗೀತಾ ಇರ್ತೀವಿ.
ಹ್ಞೂ, ಹಾಗಾದ್ರೆ ಯಾರಾದ್ರೂ ಒಬ್ರು ಇರಲೇಬೇಕು.
ಮತ್ತು ನಾಟಿ ಹಸುಗಳು ಗಲೀಜು ಮಾಡ್ಕೊಳ್ಳಲ್ಲ.
ಹಿಂದಕ್ಕೆ ಬರ್ತವೆ, ಸಗಣಿ ಹಾಕ್ಬಿಟ್ಟು ಗಂಜಳ ಹಾಕ್ಬಿಟ್ಟು ಮುಂದಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ.
ಹ್ಮ್. ಓಕೆ, ಆ ಥರ.
ಹೌದು.
ಹ್ಮ್.
HF Jersey ಆದರೆ ನಿಂತಿರೋ ಜಾಗದಲ್ಲೇ ಮುಂದಕ್ಕೆ ಹೋಗುತ್ತೆ, ಸಗಣಿ ಗಂಜಳ ಹಾಕ್ಬಿಟ್ಟು ಹಿಂದಕ್ಕೆ ಬಂದು ಅದನ್ನು ತುಳಿದು ಕೊಚ್ಚೆ ಮಾಡಿಕೊಂಡು ಅದರ ಮೇಲೆ ಮಲ್ಕೊಂಡು ಗಂಜಳನೂ ಹಾಕಿದ್ದು ಅದನ್ನೇ ಬಾಲ್ದಲ್ಲಿ ಹೊಡ್ಕೊಂಡು ಇರ್ತವೆ.
ಹ್ಮ್. ಓ, ಇದು ಮಲೆನಾಡು ಗಿಡ್ಡ.
ಇದು ಮಲೆನಾಡು ಗಿಡ್ಡ.
ಓ, ಇಷ್ಟು ಕುಳ್ಳಕ್ಕಿದೆ ಅಲ್ಲ ಸರ್?
ಇದು 4 ಕರು ಹಾಕಿದೆ ಇದು.
ಹ್ಮ್, ಹೌದಾ?
ಹೌದು.
ಓಕೆ.
ಮಲೆನಾಡು ಗಿಡ್ಡದ ವಿಶೇಷ ಏನು ಅಂದರೆ, ವರ್ಷದ ಒಳಗೆ
ಹ್ಮ್. ಹ್ಮ್.
ಒಂದು ಕರು ಹಾಕತ್ತೆ, ಮುಂದಿನ ಕರು.
ಹ್ಮ್.
10.5 ತಿಂಗಳಿಂದ 11 ತಿಂಗಳೊಳಗೆ ಎರಡನೇ ಕರು ಹುಟ್ಟಿರತ್ತೆ, ಮುಂದಿನ ಕರು.
ಹ್ಮ್ ಹ್ಮ್.
ಅಂದರೆ ಅದರದ್ದು ಫರ್ಟಿಲಿಟಿ ಅಷ್ಟು ಚೆನ್ನಾಗಿದೆ ಅಂತ.
ಓಕೆ, ಬೇರೆದೆಲ್ಲ ಆದರೆ ತುಂಬ ಟೈಮ್ ತಗೊಳುತ್ತಾ?
ಎಲ್ಲನೂ ನಮ್ಮ ನಾಟಿ ಹಸುಗಳು ಎಲ್ಲನೂ ಒಂದು ಕರು ಹಾಕಿದ್ದ 1.5 ತಿಂಗಳಿಗೆ ಹೀಟಾಗಿ ಬರುತ್ತೆ. ಬುಲ್ ಕ್ರಾಸ್ ಆಗೋದ್ರೆ ಮಂದೆ ಒಳಗಿರುತ್ತೆ. 10.5ರಿಂದ 11 ತಿಂಗಳು, 11.5 ತಿಂಗಳೊಳಗೆ ಒಂದು ವರ್ಷದೊಳಗೆ ಇನ್ನೊಂದು ಕರು ಹಾಕಿರುತ್ತೆ. ಆದರೆ HF Jersey ಹಾಗಲ್ಲ, ಅದು 1.5 2 ವರ್ಷನೂ ಹಿಡಿಯುತ್ತೆ.
ಹ್ಮ್. ಹಾಗಾದ್ರೆ ನೀವು ಹೇಳೋ ಲೆಕ್ಕಾಚಾರ ಆದರೆ ನಾಟಿ ಹಸುಗಳನ್ನ ಮೇಂಟೈನ್ ಮಾಡೋದು ತುಂಬ ಈಸಿ.
ಸುಲಭ.
ಈ HF Jersey ತಗೊಂಬಂದ್ರೆ ತುಂಬ ಕಷ್ಟ, ಮೈ ತೊಳಿತಾ ಇರಬೇಕು, ಕ್ಲೀನ್ ಮಾಡಬೇಕು.
ಹೌದು.
ಇದನ್ನ ಆ ಥರ ಅಲ್ಲ. ಹಂಗಾರೆ ಎಷ್ಟು ದಿನಕ್ಕೊಂದ್ಸತಿ ಮೈ ತೊಳಿತೀರಾ?
ಇದು ವಾರಕ್ಕೊಂದ್ಸಲ ತೊಳಿತೀವಿ ನಾವು.
ಹ್ಮ್ ಹ್ಮ್.
ನಮಗೆ ನೀರಿನ ಆಸರೆ ಚೆನ್ನಾಗಿದೆ, ವಾರಕ್ಕೊಂದ್ಸಲ ತೊಳಿತೀವಿ.
ಸರ್, ಇಷ್ಟೇ ಜಾಗ ಇರೋದು, ಮೇಯೋದಕ್ಕೆ ಏನಾರು ಹೊರಗಡೆ ಬಿಡ್ತೀರಾ?
ಇಲ್ಲ ಇಲ್ಲ ಇಲ್ಲ, ತೋಟ ಎಲ್ಲೂ ಇಲ್ಲ.
ತೋಟಕ್ಕೆ ಯಾವ್ದಾದ್ರು ಫಾರ್ಮ್ ತಗೊಂಡಿದ್ದೀರಾ? ಓಕೆ.
ಸೊ ಅವಾಗವಾಗ ಹಿಡ್ಕೊಂಡು ಹೋಗಿ ಬರ್ತೀವಿ ವಾಕಿಂಗು. ಕೆಲವಕ್ಕೆ
ವಾಕಿಂಗು, ಹಸು ಜೊತೆ ವಾಕಿಂಗು ಸರ್.
ಕೆಲವಕ್ಕೆ ಬಿಚ್ಚಿ ಬಿಡ್ತೀವಿ, ಇಲ್ಲೇ ಓಡಾಡ್ಕೊಂಡಿರತ್ತೆ.
ಹಾಂ ಹಾಂ. ಸರ್, ಇವಾಗ ಕೊಟ್ಟಿಗೆ ಅಂತ ಬಂದಾಗ ಎಲ್ಲರೂ ಮಾಡ್ರನ್ ಆಗಿ ಏನೇನೋ ಮ್ಯಾಟು ಎಲ್ಲ ಹಾಕಿ ಮಾಡ್ತಾರೆ, ನೀವು ಮಾತ್ರ ಅದೇ ಥರ ಇಟ್ಕೊಂಡಿದ್ದೀರಲ್ಲ.
ಮೇಡಮ್, ಮ್ಯಾಟ್ ಅವಶ್ಯಕತೆ ಇಲ್ಲ ಮೇಡಮ್.
ಹ್ಮ್.
ಮ್ಯಾಟ್ ಇದ್ದರೆ ಕಲ್ ಮೇಲಾದರೆ ಅದು ಉಜ್ಜಿದಾಗ, ಇವಾಗ ನಿಮ್ಮ ಉಗುರಿದೆ, ಉಗುರು ನೀವು ಎಲ್ಲಾದರೂ ಕಲ್ ಮೇಲೆ ಇದು ಉಜ್ಜಿದ್ರೆ ಉಗುರು ಬೆಳೆಯಲ್ಲ, ಉಗುರು ಕರೆಕ್ಟಾಗಿರುತ್ತೆ.
ಹ್ಮ್.
ಇಲ್ಲದೇ ಇದ್ದರೆ ನೀವು ಕಟ್ ಮಾಡ್ತಾ ಇರಬೇಕು.
ಹ್ಮ್ ಹ್ಮ್.
ಇದಕ್ಕೂ ಮ್ಯಾಟ್ ಮೇಲೆ ಕೂತ್ಕೊಂತು ಅಂದರೆ ಇದು ಹೆಚ್ಚು ಕಡಿಮೆ ಇಲ್ಲೇ ಇರೋದ್ರಿಂದ ಮ್ಯಾಟ್ ಉಪಯೋಗಿಸ್ತು ಅಂದರೆ
ಹ್ಮ್. ಹ್ಮ್.
ಉಗುರುಗಳು ಬೆಳೀತಾವದು, ಅವಾಗ ಸಮಸ್ಯೆ ಆಗತ್ತೆ ಅದಕ್ಕೆ.
ಓಕೆ ಸರ್, ಕಾಯಿಲೆಗಳು ಬಂದಾಗ ಹೇಗೆ ಮೇಂಟೈನ್ ಮಾಡ್ತೀರಾ? ಯಾಕೆ ಅಂತ ಹೇಳಿದರೆ?
ನಾವು ಕಾಯಿಲೆ, ನಾಟಿ ಹಸುಗಳಿಗೆ ಕಾಯಿಲೆ ಬರೋಲ್ಲ, ತುಂಬ ಕಡಿಮೆ ಬರೋದು.
ಹ್ಮ್. ಹ್ಮ್.
ಬಂದರೂ ಅಕಸ್ಮಾತ್ ಏನಾದರೂ ಬಂದರೆ ನಾವು ಹೋಮಿಯೋಪತಿ ಔಷಧಿ ಅಥವಾ ಗಿಡಮೂಲಿಕೆಗಳಿಂದ ಔಷಧಿ ಮಾಡ್ತೀವಿ.
ಹ್ಮ್. ಹ್ಮ್.
ಅಲೋಪತಿ ಔಷಧಿಗಳು ಉಪಯೋಗಿಸೋದು ತುಂಬ ಕಡಿಮೆ, ಇಲ್ಲವೇ ಇಲ್ಲ ಅಂತ ಹೇಳ್ಬೋದು.
ಹ್ಮ್.
ತುಂಬ ಕಡಿಮೆ ಇರೋದರಿಂದ ಔಷಧಿಗಳ ರೆಸಿಡ್ಯೂ ಹಾಲಲ್ಲಿ ಬರೋಲ್ಲ.
ಓಕೆ, ಇದಕ್ಕೆಲ್ಲ
ಇದು ಹರಿಯಾಣದ್ದು ಹರಿಯಾಣಿ ಅಂತ ತಳಿ.
ಹ್ಮ್ ಹ್ಮ್ ಹಸುಗಳನ್ನ ಇಲ್ಲಿ ಕೊಂಡ್ಕೊಂಡಿದ್ದೀರಾ, ಎಷ್ಟು ಇಲ್ಲೇ ಹುಟ್ಟಿ ಬೆಳೆದಿದ್ದಾವೆ? ಮತ್ತೆ ಕರುಗಳೇನು ಇಲ್ಲಿ ನೋಡಲ್ವಲ್ಲ ನಾವು?
ಕರುಗಳು ಹಾಲು ಕುಡಿಯುವವರೆಗೂ ಅದರ ತಾಯಿ ಹಾಲು ಕುಡಿಸ್ಕೊಳ್ಳೋಷ್ಟು ದಿವಸ ಇಲ್ಲಿರುತ್ತೆ. ತಾಯಿ ಹಾಲು ಕುಡಿಸ್ಕೊಳ್ದೇ ಇದ್ದಾಗ ಅದನ್ನು ನಮ್ಮ ಸ್ನೇಹಿತರದ್ದು ಗೋಶಾಲೆ ಇದೆ, ಫಾರ್ಮು, ಅಲ್ಲಿ ಬಿಟ್ಟಿರ್ತೀನಿ. ಅದು ದೊಡ್ಡದಾಗಿ ಅದು ಕರು ಹಾಕೋ ಸ್ಟೇಜಿಗೆ ಬಂದಾಗ ಗಬ್ಬ ಆಗಿ ಇನ್ನೊಂದು 2 ತಿಂಗಳಲ್ಲಿ ಕರು ಹಾಕತ್ತೆ ಅಂದರೆ ಅವಾಗ ಕರ್ಕೊಂಬರ್ತೀನಿ. ಕರ್ಕೊಂಬಂದು ಅವಾಗ ಇಲ್ಲಿರೋದು ಇನ್ಯಾವುದಾದ್ರೂ ಡ್ರೈ ಆಗಿರೋದನ್ನು ಕಳಿಸ್ತೀನಿ.
ಹ್ಮ್ ಹ್ಮ್
ಹಾಗೆ ರೊಟೇಷನಲ್ಲಿ ಇದು ಮಾಡ್ಕೊಂಡಿದ್ದೀನಿ.
ಇವೆರಡೆ?
ಇದು ಜರ್ಸಿ ಹಸು ಇದು
ಓಕೆ, ಹಾಂ ಹಾಂ. ಸಾಮಾನ್ಯವಾಗಿ ಹಳ್ಳಿ ಕಡೆಗಳಲ್ಲಿ ಇವಾಗ ನೋಡ್ತಾರೆ HF ಜರ್ಸಿನೇ.
ಅಷ್ಟೇ.
ಎಲ್ಲರೂ ಸಾಕೊಂಡಿರೋದು HF Jersey. ನಮ್ಮನೇಲಿ ಒಂದು ಹಸು ಇರಬೇಕು, HF Jersey. ಇದು ಯಾವುದು ಸರ್ ಇವೆರಡು?
ಇದು ಶಾಹಿವಾಲ್ ಅಂತ ಪಂಜಾಬ್ದು. ಇದು ಮತ್ತು ಇದು.
ತಗೊಬಂದಿದ್ರಲ್ಲ, ಇದ್ರಲ್ಲಿ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತಂದಿರೋದು ಯಾವುದು ತಳಿ ಸರ್?
ನಾನು ಯಾವುದೂ ದುಡ್ಡು ಕೊಟ್ಟು ತಂದಿಲ್ಲ,
ಹ್ಮ್
ನನಗೆ ಕೊಟ್ಟಿರೋದು ನಮ್ಮ ಸ್ನೇಹಿತರು ಕೆಲವರು ಕೊಟ್ಟಿರೋರೆಲ್ಲ.
ಹ್ಮ್
ಈ ಗೋದಾನ ಅಂತ ಕೊಟ್ಟಿರೋದು ಒಂದು 5-6 ಇದ್ದಾವೆ, ಮಿಕ್ಕಿದೆಲ್ಲ ಇಲ್ಲಿ ಹುಟ್ಟಿದವೆ ಎಲ್ಲ.
ಹ್ಮ್ ಓಕೆ, ನೀವು ಮಾರ್ತೀರಾ ಹಸುನ ಏನಾದರೂ?
ನಾನು ಹಸು ಮಾರಾಟ ಮಾಡಲ್ಲ, ನಾವು
ಮಾರಾಟ ಮಾಡಲ್ಲ. ಜಾಸ್ತಿ ಆದರೆ ಸರ್ ಅಲ್ಲೇ ನಿಮ್ಮ ಫ್ರೆಂಡ್ ಫಾರ್ಮ್?
ಫಾರಮಲ್ಲಿ ಬಿಡ್ತೀನಿ. ಮತ್ತು ಗಂಡು ಕರುಗಳು ಹುಟ್ಟಿದಾಗ ಅದು ನಾಟಿದು ಗಂಡು ಕರುಗಳಾದರೆ ಗುರ್ತಿರೋರು ಹಳ್ಳಿಯಲ್ಲಿ ಕೃಷಿಗೆ ಉಪಯೋಗಿಸೋಂಥವ್ರಿಗೆ ನಾನು ಉಚಿತವಾಗಿ ಕೊಡ್ತೀನಿ.
ಹ್ಮ್
ಅಥವಾ ಕೆಲವರು ಇವಾಗ ಈ ಎಣ್ಣೆ ಗಾಣ ಹಾಕ್ತಾಯಿದ್ದಾರೆ, ಎಣ್ಣೆ ಗಾಣ ಹಾಕಕ್ಕೆ ಅವ್ರಿಗೆ ಕೊಡ್ತೀನಿ. ಅವರು ಬುಲ್ ಡ್ರಿವನ್ ಗಾಣ ಅದನ್ನು ಮಾಡ್ತಾಯಿದ್ದಾರೆ ಇದು.
ಹೌದು. ಇವಾಗ ಹಸುಗಳಿಗೆಲ್ಲ
ಅಥವಾ ಈ HF ಜರ್ಸಿದು ಇಟ್ಕೊಂಡಿರೋದ್ರಿಂದ, ಈ ಜರ್ಸಿ ಇಟ್ಕೊಂಡಿರೋದ್ರಿಂದ ಜರ್ಸಿ ಕರುಗಳು ಬಂದರೆ ಗಂಡು ಕರು, ಅದನ್ನು ನಾನು ಗೋಶಾಲೆಗೆ ತೊಗೊಂಡೋಗಿ ಬಿಡ್ತೀನಿ.
Okay, super sir. ಇವಾಗ ಹಸುಗಳಿಗೆಲ್ಲ ಸೆವೆನ್ ಕೊಡ್ಸೋದಾಗಿರ್ಬೋದು, ಹೇಗೆ?
ಅದೆಲ್ಲ ನಾರ್ಮಲ್ ಡೆಲಿವರಿ ಆಗತ್ತೆ ನಮ್ಮದು, ಏನೂ ಅವಶ್ಯಕತೆ ಇಲ್ಲ.
ಡಾಕ್ಟ್ರ್ ಏನು ಕರ್ಸಲ್ಲ ನೀವು? ಹ್ಮ್ ಹ್ಮ್
ನಾಟಿ ಹಸುಗಳಿಗೆ ಇವಾಗ ಸಿಂಪಲ್ ಅಂದರೆ ಹೋರಿ ಬಿಡ್ತೀವಿ. ಹೋರಿ ಬಿಟ್ಟಾಗ ಹೋರಿ ಇದರ ಮೇಲೆ ಹತ್ತುತ್ತೆ.
ಹ್ಮ್
ಹತ್ತಿದಾಗ ಏನಾಗತ್ತೆ, ಅದರ ಕಾಲು ಹಿಂಗೆ ಹಾಕತ್ತೆ.
ಹ್ಮ್
ಹಾಕಿದಾಗ ಅದರ ತೂಕ ಇದ್ರ ಮೇಲೆ ಬೀಳುತ್ತೆ.
ಹ್ಮ್
ಬಿದ್ದಾಗ ಅಷ್ಟು ಸಾಕು ಆಕ್ಯುಪ್ರೆಷರ್.
ಓಕೆ.
ಆವಾಗೇನಾಗುತ್ತೆ ಅಂದರೆ ಈ ಪೆಲ್ವಿಕ್ ರೀಜನ್ ಅಂತ ಏನಿದೆ ಇದೆಲ್ಲ ಸಡಿಲ ಆಗುತ್ತೆ, ರಿಲ್ಯಾಕ್ಸ್ ಆಗುತ್ತೆ. It continues to be relaxed till it gives birth.
ಆವಾಗ 100ಕ್ಕೆ 99 ಭಾಗ ಬುಲ್ ಕ್ರಾಸ್ ಆಗಿರೋ ಹಸುಗೆ ಯಾವುದೇ ಹೆರಿಗೆ ಸಮಸ್ಯೆ ಆಗಲ್ಲ. ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಆಗಿದ್ದಾಗ ಕರು ಹಾಕೋದು ಸಮಸ್ಯೆ ಆಗತ್ತೆ. ಎಲ್ಲನೂ ಆಗಬೇಕಂತಲ್ಲ, ನಾರ್ಮಲ್ ಆಗತ್ತೆ. ಕೆಲವಕ್ಕೆ ಸಮಸ್ಯೆ ಆಗತ್ತೆ. ಆವಾಗ ಡಾಕ್ಟ್ರ್ ಬಂದು ಕರು ತೆಗೆದು ಎಲ್ಲ ಮಾಡಬೇಕಾಗತ್ತೆ. 99% ನಾವೇ ಮಾಡಿಬಿಡ್ತೀವಿ ಎಲ್ಲ. ಆ ಥರದ್ದೇನಾದರೂ ಇದ್ದರೆ, ತುಂಬ ಕಾಂಪ್ಲಿಕೇಶನ್ ಇದ್ದರೆ ಡಾಕ್ಟ್ರನ್ನು ಕರಿತೀವಿ.
ನೀವೆಲ್ಲಿ ಟ್ರೈನಿಂಗ್ ತಗೊಂಡ್ರಿ?
ಏನಿಲ್ಲ, ಇಲ್ಲೇ ಅದೇ ಹೇಳಿದ್ನಲ್ಲ, ಇದು ಗೋಶಾಲೆ, ಶಾಲೆ. ಅವಳು ಟೀಚರು, ನಾವು ಸ್ಟೂಡೆಂಟು. ಅವಳು ನಮಗೆ ಕಲಿಸಿದಾಳೆ, ಕಲ್ತ್ಕೊಂಡಿದ್ದೀವಿ ಅಷ್ಟೇ.
ನೀವು ಸಾಕಷ್ಟು ಸೆಮಿನಾರ್ಗಳಿಗೆ ಹೋಗ್ತಾ ಇದ್ದೀರಾ ಅನ್ಕೊಳ್ತೀನಿ.
ಹೋಗ್ತೀನಿ, ಸೆಮಿನಾರ್ ಅಡ್ರೆಸ್ಸು ಮಾಡಿದ್ದೀನಿ, ಅಲ್ಲೂ ರಿಸೋರ್ಸ್ ಪರ್ಸನ್ನಾಗಿ ಹೋಗ್ತಾ ಇರ್ತೀನಿ. ಹಳ್ಳಿಗಳಲ್ಲಿ ಈ raitharu ಇವರೆಲ್ಲ ಸೇರಿದಾಗ ಕರೀತಾರೆ, ಕೃಷಿ ಮತ್ತು ಗೋ ಬಗ್ಗೆ ಮಾತಾಡೋಕ್ಕೆ ಹೋಗ್ತಾ ಇರ್ತೀನಿ.
ಹ್ಮ್ ಹ್ಮ್
ಅಥವಾ ಈ ಅಪಾರ್ಟ್ಮೆಂಟಲ್ಲಿ ಕೆಲವರು ಶುರು ಮಾಡಿದ್ದಾರೆ ಇವಾಗ ಹಸು ಇಟ್ಕೊಳ್ಳೋಣ ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿ ಕರೀತಾರೆ, ಅವ್ರ ಜೊತೆ ಮಾತುಕತೆಯಾಗಿ ಅಪಾರ್ಟ್ಮೆಂಟಲ್ಲಿ ಹಸು ಪ್ರಾರಂಭ ಆಗಿದೆ ಇವಾಗ.
ನನ್ನ ಹತ್ರ ದುಡ್ಡಿದೆಯಪ್ಪ, ನಾನು ಒಳ್ಳೆ ಹಾಲನ್ನೇ ತಗೋಬೇಕು, ಎಲ್ಲಿ ಸಿಗುತ್ತೆ ಹಾಗಾದರೆ ಒಳ್ಳೆ ಹಾಲು? ಏಕೆಂದರೆ ನಿಮಗೆ ಇಲ್ಲಿ ಬರೋರು ಹೇಳ್ತಾ ಇದ್ರು, ಇಲ್ಲೇ ಕೊಡೋಕೆ ಕಷ್ಟ ಆಗ್ತಾ ಇದೆ, ನಮಗೆ ಸಾಕಾಗ್ತಾ ಇಲ್ಲ, ಬೇರೆ ಕಡೆ ತಗೊಳ್ತೀನಿ ಅಂತ. ಹಿಂಗೆ ಎಲ್ಲೆಲ್ಲಿ ಸಿಗುತ್ತೆ ಸರ್ ಒಳ್ಳೆಯ ಹಾಲು?
ನಿಮಗೆ ನಾನು ಪಟ್ಟಿನೇ ಕೊಡ್ತೀನಿ, ಯಾರ ಹತ್ರ ಒಳ್ಳೆ naati hasu ಹಾಲು ಸಿಗುತ್ತೆ ಅಂತ. ಇದೆ, ಒಂದು ದೊಡ್ಡ ಪಟ್ಟಿನೇ ಕೊಡ್ತೀನಿ.
ಓಕೆ, ಇದೆ naati hasu ಹಾಲು ಹಾಗಾದರೆ ಇದೆ
naati hasu ಇದೆ ಮತ್ತು ಅವರು ಹಾಲು ಕೊಡ್ತಾರೆ ಸಿಟಿ ಒಳಗೇನೆ.
ಸಿಟಿಲಿ. ಓ ಸೂಪರ್, ನಮ್ಮ ಬೆಂಗಳೂರಂತ ಸಿಟಿಲೇ ಇದೆ.
ಸಿಟಿ ಅಥವಾ ಸ್ವಲ್ಪ ಔಟ್ಸ್ಕರ್ಟ್ಸ್
ಇವಾಗ ಮನೆಗೆ ಹೋಮ್ ಡೆಲಿವರಿ ಮಾಡೋರು ಇದ್ದಾರಾ?
ಇದ್ದಾರೆ.
ಹ್ಞೂ.
naati hasu ಹಾಲು ಹೋಮ್ ಡೆಲಿವರಿ ಕೊಡೋರು ಇದ್ದಾರೆ.
ನಿಮ್ದೇನಾರ ಫ್ಯೂಚರಲ್ಲಿ ಆ ಥರ ಪ್ಲ್ಯಾನ್ ಇದೆಯಾ ಸರ್, ಹೋಮ್ ಡೆಲಿವರಿ ಮಾಡಬೇಕು ಅಥವಾ ಇದನ್ನೇ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು?
ಇಲ್ಲ, ನಾವು ಮಾಡಲ್ಲ. ಇಲ್ಲ ಇಲ್ಲ, ನಾವು ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೂ ಸಹಿತ ನಾವು ಡೆಲಿವರಿ ಕೊಡೋಕ್ಕೆ ಹೋಗಲ್ಲ. ಎಲ್ಲ ಇಲ್ಲಿ ಬರಬೇಕು, ಹಾಲು ತೊಗೊಂಡು ಹೋಗಬೇಕು. ನಾವು ಅದಕ್ಕೋಸ್ಕರ ಎಕ್ಸ್ಟ್ರಾ ಖರ್ಚು ಮಾಡಿ ಅಥವಾ ಎಕ್ಸ್ಟ್ರಾ ಸಮಯ ನಾವು ಸ್ಪೆಂಡ್ ಮಾಡೋಕ್ಕೆ ನಾವು ರೆಡಿ ಇಲ್ಲ.
ಹ್ಞೂ ಹ್ಞೂ
ಆ ಸಮಯ ಇಲ್ಲೇ ನಾವು ಉಪಯೋಗಿಸ್ಕೊಂಡ್ರೆ ನಮಗೆ ಸಾಕಷ್ಟು ಜ್ಞಾನ ಬರುತ್ತೆ. ಇವಾಗ ಹಾಲು ನಿಮಗೆ ಬೇಕಿದೆ, ನೀವು ಬಂದು ತೊಗೊಂಡೋಗಿ.
5-6 ಕಿಲೋಮೀಟ್ರ್ ಆಗುತ್ತಲ್ಲ ಸರ್?
ನಾನು 5-6 ಕಿಲೋಮೀಟ್ರ್ ಬರಬೇಕಲ್ಲ ನಿಮಗೆ ಡೆಲಿವರಿ ಕೊಡಬೇಕು ಅಂದರೆ. ನಾನು ಬರ್ಬೋದು, ನೀವು ಬರಬಾರ್ದಾ?
Busy life sir.
ನಮ್ಮದು ಬ್ಯುಸಿ ಲೈಫ್ ಮೇಡಮ್.
ನಿಮ್ಗೆ ಇದೇ ಕೆಲಸ ಅಲ್ವಾ ಸರ್?
ಖಂಡಿತ ಇಲ್ಲ, ಇದೊಂದೇ ಕೆಲಸ ಅಲ್ವಲ್ಲ.
ಹಾಂ.
ಇದೊಂದೇ ಕೆಲಸ ಆದರೆ ಆದ್ರೂ ಮಾಡಲ್ಲ ನಾವು. ನಿಮಗೆ ಬೇಕಾ ಬನ್ನಿ ತೊಗೊಂಡೋಗಿ. ಎಲ್ಲರಿಗೂ ಬೇಕಿರೋರೆಲ್ಲ ಬರುವಾಗ ನಿಮಗೆ ಬೇಕಿದ್ರೆ ನೀವು ಬರ್ತೀರಾ ಅಷ್ಟೇ. ನಮ್ಮ ಸ್ನೇಹಿತರು ಒಬ್ಬರು ಹಾಲು ಕೇಳಿದ್ರು, ಕೊಡಲಿಲ್ಲ. ನಾನು ಕೊಡಲಿಲ್ಲ ಅಂಥೇಳಿ ಅವರೇ ಹಸು ಕಟ್ಟಿದ್ರು, ದೊಡ್ಡ ಫಾರ್ಮ್ ಮಾಡಿದ್ರು,
ವಾವ್, ಇದು ಛಲ ಸರ್ ನಿಮ್ಮ ಸ್ನೇಹಿತರದು.
ಮಾಡಿದ್ದಾರೆ.
ಹಾಂ, ನೀವು ಹಾಲು ಕೊಟ್ಟಿಲ್ಲ ಅಂತ.
ಆದರೆ ಪಾಪ ಕೊಟ್ಟಿಲ್ಲ ಅಂತ ಅವರು ಹಸು ಕೊಂಡ್ಕೊಂಡು ಮಾಡಿದ್ರು.
ಈ ಥರ ನಾನು ಮೋಟಿವೇಟ್ ಮಾಡ್ತೀನಿ ಜನನ.